Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಬಳ್ಳಾರಿ ಜಿಲ್ಲಾ ಸಂಡೂರು ಪಟ್ಟಣದ ಪೊಲೀಸ್ ಠಾಣೆ ಕಾನೂನು ವ್ಯವಸ್ಥೆಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಕೆಲಸ ಮಾಡುತ್ತಿದೆ. ಹೌದು ಸ್ನೇಹಿತರೆ, ಸಂಡೂರು ಪೊಲೀಸ್ ಠಾಣೆಯ ದಕ್ಷ ಅಧಿಕಾರಿಯಾಗಿ ಸಂಡೂರು ವೃತ್ತ ನಿರೀಕ್ಷಕರಾದ ಮಹೇಶ್ ಗೌಡ ಇವರು ಮತ್ತು PSI Veeresh D Malashetty ಅವರು ಕೆಲಸ ಮಾಡುವ ಸ್ಥಳಗಳಲ್ಲಿ ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ. ಸಂಡೂರಿನಲ್ಲಿ ಸಂಚಾರ ನಿಯಮ ಸೇರಿದಂತೆ ಮಟ್ಕಾ ದಂಧೆ, ಜೂಜಾಟ, ಬೆಟ್ಟಿಂಗ್, ತಂಬಾಕು ಮಾರಾಟ ನಿಷೇಧ ಸೇರಿದಂತೆ ಎಲ್ಲ ರೀತಿಯ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿದ್ದಾರೆ. ರಸ್ತೆ ಬದಿಯಲ್ಲಿ ಅಡ್ಡಾದಿಡ್ಡಿಯಾಗಿ ವಾಹನಗಳನ್ನು ನಿಲ್ಲಿಸುವವರಿಗೆ ಸಂಚಾರಿ ನಿಯಮಗಳನ್ನು ಪಾಲಿಸಂತೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ದ್ವಿಚಕ್ರ ವಾಹನ ಓಡಿಸುವಾಗ ಹೆಲ್ಮೆಟ್ ಕಡ್ಡಾಯ ಹಾಗೂ ನಾಲ್ಕು ಚಕ್ರ ವಾಹನ ಓಡಿಸುವಾಗ ಸೀಟ್ ಬೆಲ್ಟ್ ಧರಿಸುವಂತೆ ಎಲ್ಲ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದ್ದಾರೆ. ಇದರ ನಡುವೆ ರಸ್ತೆ ಅಪಘಾತಗಳು ಹಾಗೂ ರಸ್ತೆ ಸುರಕ್ಷತಾ ಸಂಚಾರಿ ನಿಯಮಗಳ ಕುರಿತು ನಗರ ಠಾಣೆಯ ಪೊಲೀಸ್ ಸಹಕಾರದೊಂದಿಗೆ ಜನನಾಯಕ ಅಪ್ಪು TV ತಂಡದವರಿಂದ ಸಂಡೂರು ಪೊಲೀಸ್ ಠಾಣಾ ಬೀಟ್ ವ್ಯಾಪ್ತಿಯ ಸಿಬ್ಬಂದಿ ಮನೆ ಮನೆಗೆ ತೆರಳಿ ಸಾರ್ವಜನಿಕರಿಗೆ ಕರಪತ್ರ ನೀಡಿದರು. ಜನನಾಯಕ ಅಪ್ಪು TV ಸಂಪಾದಕ ಹೊನ್ನೂರು ಸ್ವಾಮಿ ಅವರು ಮನೆ ಮನೆಗೆ ಪೊಲೀಸ್ ಎನ್ನುವ ವಿನೂತನ ಜಾಗೃತಿ ಮೂಡಿಸುವ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಪಾಲ್ಗೊಂಡು ಕುತೂಹಲದಿಂದ ವೀಕ್ಷಿಸಿದರು. ಸಂಡೂರು ಪೊಲೀಸ್ ಠಾಣೆಯ ಬೀಟ್ ಸಿಬ್ಬಂದಿ ಸಾರ್ವಜನಿಕರಿಗೆ ಕರಪತ್ರ ವಿತರಣೆ ಮಾಡಿ ರಸ್ತೆ ಸುರಕ್ಷತಾ ಸಂಚಾರ ನಿಯಮಗಳ ಕುರಿತು ಮಾಹಿತಿ ನೀಡಿದರು.
ಏನೇ ಎಮರ್ಜೆನ್ಸಿ ಇರಲಿ, ಏನೇ ಇರಲಿ, ನೀವು ಯಾವ 24x7 ಇದಿರುತ್ತೆ ಅದು ಫುಲ್ಲು ನಿಮಗೆ ಹೆಲ್ಪ್ಲೈನ್. ಯಾವಾಗ ಫೋನ್ ಮಾಡಿದ್ರು ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರೂ ತಕ್ಷಣವಾಗಿ ಬಂದು ಹೆಲ್ಪ್ ಮಾಡುತ್ತೆ. ನೀವು ಅಲ್ಲಿಂದ ಸ್ಟೇಷನಿಗೆ ಬಂದು ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟು ಆಮೇಲೆ ನಾವು ಅಲ್ಲಿಂದ ಬರೋಕ್ಕಿಂತ 112 ಕಂಪ್ಲೇಂಟ್ ಮಾಡಿದ್ರೆ ಅವರೇ ನೀವು ಇರೋ ಅಡ್ರೆಸ್ಸಿಗೆ ಅವರೇ ಅವ್ರಿಗೆ ಲೊಕೇಶನ್ ಹೋಗುತ್ತೆ. ಈ ನೀವು ಎಲ್ಲಿಂದ ಇದು ಮಾಡಿರ್ತೀರ, ಕಂಪ್ಲೇಂಟ್ ಮಾಡಿರ್ತೀರಿ, ಅಲ್ಲಿ ಡೈರೆಕ್ಟ್ ಲೊಕೇಶನ್ ಹೋಗುತ್ತೆ. ಅಲ್ಲಿಂದ ನಿಮ್ಮ ಸೀದಾ ನಿಮ್ಮ ಮನೆ ಆಯಿತು, ನೀವು ಎಲ್ಲಿ ಕೆಲಸ ಮಾಡ್ತಿದ್ರೆ ಅಲ್ಲಾಯಿತು, ನಿಮ್ಗೆ ಎಲ್ಲಿ ತೊಂದರೆ ಆಗಿರುತ್ತೆ ಅಲ್ಲಾಯಿತು, ಆ ಪ್ಲೇಸಿಗೆ ಬಂದು ಬಗೆಹರಿಸ್ತಾರೆ. ಇದೇ 112. ಇದ್ರ ಬಗ್ಗೆ ಸ್ವಲ್ಪ ನಿಮ್ಗೆ ಏನು ಗೊತ್ತಿರುತ್ತೋ, ಏನಾದರೂ ಎಮರ್ಜೆನ್ಸಿ ಇದ್ದಾಗ ಕರೆ ಮಾಡೋದನ್ನ ಮರಿಬೇಡ್ರಿ.
ಎಲ್ಲೊಂದ್ ಕಡೆ ಆಕ್ಸಿಡೆಂಟ್ ಆಯ್ತಂದ್ರೆ ಒದ್ದಾಡ್ತಾ ಇರ್ತಾನೆ, ಹೋಗಿ ಹೆಲ್ಪ್ ಮಾಡ್ಲಿಕ್ಕೆ ಹಿಂದೆ ಮುಂದೆ ಮಾಡ್ತೀವಿ ನಾವೆಲ್ಲ. ಹೋಗಿ ಹಿಡ್ಕೊಂಡು ಅವರಿಗೆ ಹಾಸ್ಪಿಟ್ಲಿಗೆ ಸೇರಿಸಿ ಬಿಟ್ರೆ ನಮ್ಮನ್ನು ಪೊಲೀಸರಲ್ಲಿ ಹಿಡ್ಕೊಂಡ್ಬಿಡ್ತಾರೆ ಏನೋ, ಆಮೇಲೆ ನಮ್ಮ ಮೇಲೆ ಕೇಸ್ ಹಾಕ್ಬಿಡ್ತಾರೆ, ಎಲ್ಲಪ್ಪ ತಿರುಗಾಡೋದು ಅಂತಂದೇಳಿ ನೋಡಿದ್ರು ನೋಡ್ಲಿದ್ರು ಕೂಡ ನಾವು ಹಂಗೆ ಹೋಗ್ಬಿಡ್ತೀವಿ. ಪ್ರಾಣ ಒಂದು ಉಳಿಯತಕ್ಕಂಥದ್ದು ಕೂಡ ಅಲ್ಲಿ ಪ್ರಾಣ ಹೋಗುತ್ತೆ. ಹೀಗಾಗಿ ಬಹಳಷ್ಟು ಜನಕ್ಕೆ ಇವತ್ತು 112 ಅನ್ನೋದು ಗೊತ್ತು. ಎಲ್ಲ ಒಂದ್ ಕಡೆ ಸರ್ಕಲಲ್ಲಿ ವೆಹಿಕಲ್ ನಿಂತಿರ್ತತೆ, ಆಮೇಲೆ ಬೀಟ್ ಪೊಲೀಸರು ಅಂತ ಇರ್ತಾರೆ.
ಹೇಳಿ, ಏನ್ ಫೀಲ್ ಅನ್ಸುತ್ತೆ ನಿಮಗೆ?
ಇವಾಗ ಬರೇ ವಿಡಿಯೋ ಮಾಡ್ತಾರ ಹೊರತು ಯಾರು ಹೋಗಿ ಸೇರ್ಸಂತ ಮಾನವೀಯತೆ ಇಲ್ಲ ಇವಾಗ.
ಅದನ್ನೇ ಅದನ್ನೇ ಸ್ವಲ್ಪ ಚೇಂಜ್ ಮಾಡ್ರಿ, ಅವೆಲ್ಲ ಮನಸ್ಸೆಲ್ಲ ಚೇಂಜ್ ಆಗ್ಬೇಕು.
ಹಾ, ಹೌದು ಹೌದು ಹೌದು, ಗೊತ್ತಾಯ್ತು, ಕಾನೂನು ಚೇಂಜ್ ಆಗಿದೆ ಅಂತ ಹೇಳಿ.
ಅದ್ರ ಸಂಬಂಧನೇ ಎಲ್ಲ ನಾವು ಎಲ್ಲ ಜಾಗೃತಿ ಮೂಡಿಸ್ತಿದೀವಿ ಎಲ್ಲರಿಗೆ. ಇದ್ ಮಾಡ್ರಿ, 112 ಏನೇ ಸಮಸ್ಯೆ ಇದ್ರು ಫೋನ್ ಮಾಡ್ರಿ, ಎಲ್ಲ ಜಗಳ ಆಗ್ತಿದ್ರು ಫೋನ್ ಮಾಡ್ರಿ, ಏನಾದ್ರು ನಿಮ್ ಕಣ್ಣೆದುರು ಅಕ್ರಮವಾಗಿ ಏನಾದ್ರು ನಡೀತಿದ್ರೆ ಫೋನ್ ಮಾಡ್ರಿ ಅಂತ ಹೇಳಿ ಅದ್ರ ಸಂಬಂಧನೇ ನಾವು 112ನ ಇಟ್ಟಿರೋದು.
ಹೌದು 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 ಹೌದು. ಆಲ್ಮೋಸ್ಟ್ ಕೆಲವು ಜನಕ್ಕೆಲ್ಲ ಗೊತ್ತಿದೆ ಈಗ.
ಆನ್ the spot ನಮಗೆ ಅಲ್ಲಿಂದ ಸ್ಟೇಷನ್ ಇಂದ ನೀವು ಬರಕ್ ಲೇಟ್ ಆಗತ್ತೆ. ನೀವು ಇಲ್ಲಿಂದ ಏನೋ ಜಗಳ ಆಗಿರ್ಬೋದು, ಏನೋ ಒಂದು ಆಗಿರ್ಬೋದು, ನೀವು ಇಲ್ಲಿಂದ ಕಂಪ್ಲೇಂಟ್ ಬಂದು ಸ್ಟೇಷನ್ಗೆ ಕೊಟ್ಟು ಅಲ್ಲಿಂದ ನಾವು ಬರೋ ತಟ್ಟಿಗೆ ಟೈಮ್ ಡಿಲೇ ಆಗುತ್ತೆ, ಸಮಸ್ಯೆ ಆಗತ್ತೆ ನಿಮಗೆ ಅಂತೇಳಿ ಒಂದು ಗಾಡಿ ಇಟ್ಟಿರ್ತೀವಿ ಸ್ಪೆಸಿಫಿಕ್ ಆಗಿ.
ಹೌದು ಹೌದು.
ಅದಕ್ಕೆ ಇಟ್ಟಿರ್ತೀವಿ. ನಿಮಗೆ ಏನೇ ಹೆಲ್ಪ್ ಬೇಕಂದ್ರೂ ಅವ್ರು ಮಾಡೇ ಮಾಡ್ತಾರೆ. ಬಂದು 112 ನೀವು ಫೋನ್ ಮಾಡಿದ್ರೆ ಸಾಕು, ಅವ್ರು ಬಂದು ನೀವು ಇರೋ ಪ್ಲೇಸ್ ಅವ್ರ ಲೊಕೇಶನ್ ತಿಳ್ಕೊಂಡು ಬಂದು ನಿಮ್ಮ ಪ್ಲೇಸಿಗೆ ಬಂದು ನಿಮ್ಗೆ ಹೆಲ್ಪ್ ಮಾಡ್ತಾರೆ.
ಜನನಾಯಕ ಅಪ್ಪು TV ಮತ್ತು ಪೊಲೀಸ್ ಇಲಾಖೆ ವತಿಯಿಂದ ಮನೆ ಮನೆಗೂ ಪೊಲೀಸ್ ಕಾರ್ಯಕ್ರಮಕ್ಕೆ ಡಿವೈಎಸ್ಪಿ ಪ್ರಸಾದ್ ಗೋಖಲೆ ಅವರು ಚಾಲನೆ ನೀಡಿ ಮಾತನಾಡಿದರು.
ಜನನಾಯಕ ಅಪ್ಪು TV ಇವರಿಗೆ ಧನ್ಯವಾದಗಳು. ಪೊಲೀಸ್ ಇಲಾಖೆಯ ಏನು ಮೆಸೇಜ್ಗಳಿದ್ದಾವೆ, ಕಾನೂನು ಸುವ್ಯವಸ್ಥೆ ಕಾಪಾಡುವುದು ಮತ್ತು ರಸ್ತೆ ಅಪಘಾತಗಳನ್ನು ತಡೆಗಟ್ಟುವುದು ಮತ್ತು ಪ್ರಿವೆಂಟಿವ್ ಆ್ಯಕ್ಷನ್ಗಳೇನು ತೆಗೆದುಕೊಳ್ಬೇಕು ಸಂಬಂಧಪಟ್ಟಂಗೆ ನಾವು ಕೂಡ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ. ಅದರ ಜೊತೆ ಜನನಾಯಕ ಅಪ್ಪು TV ಮತ್ತು ಅಪ್ಪು ಆಶ್ರಿತರ ನಿರಾಶ್ರಿತರ ಅನ್ನದಾಸೋಹ ಟ್ರಸ್ಟ್ನ ನೀವೇನು ಬಳಗದವರಿದ್ದೀರಿ, ಸೊ ಕಾನೂನಿನ ಅರಿವುಗಳನ್ನು ಮಾಡಬೇಕು. ಅದೇ ರೀತಿ ಮುಖ್ಯವಾಗಿ 112 ಅಂತ ಹೊಸದಾಗಿ ಒಂದು ಹೆಲ್ಪ್ಲೈನ್ ಇದೆ. 112 ಮೂಲಕ ನೀವು ಯಾವುದಾದ್ರೂ ಒಂದು ಫೋನ್ ಮಾಡಿದರೆ ನಮ್ಮ ಪೊಲೀಸರು ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ, ನಿಮ್ಮ ಸಮಸ್ಯೆಗಳಿದ್ರೆ ಅಟೆಂಡ್ ಮಾಡ್ತಾರೆ. ಹೆಚ್ಚು ಹೆಚ್ಚಾಗಿ 112 ಅನ್ನು ಎಲ್ಲ ಕಡೆ ಪ್ರಸಾರ ಮಾಡಲಿಕ್ಕೆ ನಾವು ಕೂಡ ಕ್ರಮಗಳನ್ನು ನಮ್ಮ ಬೀಟ್ ಸಿಬ್ಬಂದಿಗಳು ನಮ್ಮ ಮೂಲಕವಾಗಿ ಮಾಡಿದ್ದೀವಿ. ಅದೇ ಕೆಲಸವನ್ನು ಜನನಾಯಕ ಅಪ್ಪು ಟಿವಿಯವರು ಸಹಿತ ವಾಲಂಟ್ರಿ ಆಗಿ ಬಂದ್ಕೊಂಡು ಈ ಕೆಲಸನ ನಾವು ಮಾಡ್ತೀವಿ ಅಂದಾಗ ಪೊಲೀಸರ ಜೊತೆ ಸೇರ್ಕೊಂಡು ಹೆಚ್ಚು ಹೆಚ್ಚು 112 ಅನ್ನು ಪ್ರಚಾರ ಮಾಡಬೇಕು. ತುರ್ತು ಸಂದರ್ಭಗಳಲ್ಲಿ 112 ಕಾಲ್ ಮಾಡಿದ ಸಂದರ್ಭದಲ್ಲಿ ಒಂದು ವೆಹಿಕಲ್ ಇರುತ್ತೆ ಮತ್ತು ಸಿಬ್ಬಂದಿಗಳಿರ್ತಾರೆ, ಬಂದು ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡ್ತಾರೆ. ನಿಮ್ಮ ಕಂಪ್ಲೇಂಟ್ನ ಅಟೆಂಡ್ ಮಾಡಿ, ಸೊ ನಿಮ್ಗೇನಾದರೂ ಸ್ಥಳದಲ್ಲೇ ಸಮಸ್ಯೆಗಳು ಬಗೆಹರಿಸೋದಿದ್ರೆ ಸಮಸ್ಯೆ ಬಗೆಹರಿಸ್ತಾರೆ, ಇಲ್ಲಾಂದ್ರೆ ಪೊಲೀಸ್ ಠಾಣೆಯಲ್ಲಿ ಬಂದು ದೂರು ಕೊಡ್ಲಿಕ್ಕೆ ಹೇಳಿ ನಿಮ್ಮ ದೂರನ್ನ ತೆಗೆದುಕೊಂಡು ಮುಂದಿನ ಕಾನೂನಿನ ಕ್ರಮಗಳನ್ನು ತೆಗೆದುಕೊಳ್ಳಲಿಕ್ಕೆ ಕ್ರಮಗಳನ್ನು ಕೈಗೊಳ್ತಾರೆ. ಸೊ ಅದೇ ರೀತಿಯಾಗಿ ಅಪಘಾತಗಳನ್ನ ತಡೆಗಟ್ಟುವ ಸಂಬಂಧಪಟ್ಟಂಗೆ ಸಂಡೂರು ಪೊಲೀಸರು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ರಸ್ತೆಯ ಏನು ನ್ಯೂನ್ಯತೆಗಳಿರ್ತಾವೆ ಸರಿಪಡಿಸ್ಲಿಕ್ಕೂ ಕೂಡ ಹಲವಾರು ಕ್ರಮಗಳನ್ನು ಕೈಗೊಂಡಿದ್ದಾರೆ. ನೀಟಾಗಿ ಬ್ಯಾರಿಕೇಡ್ಗಳನ್ನು ಹಾಕಿದ್ದಾರೆ, ಬ್ಯಾರಿಕೇಡ್ ಪೇಂಟಿಂಗು, ರೇಡಿಯನ್ಸ್ ಎಲ್ಲ ಹಾಕಿದ್ದಾರೆ. ಎಲ್ಲೆಲ್ಲಿ ಹಂಪ್ಸ್ಗಳನ್ನು ಹಾಕಬೇಕು ಸೈಂಟಿಫಿಕ್ ಆಗಿ ಹಂಪ್ಸ್ಗಳನ್ನು ಹಾಕಿದ್ದಾರೆ. ಮತ್ತು ಮೋಟಾರ್ ವೆಹಿಕಲ್ ಆ್ಯಕ್ಟ್ಗಳನ್ನು ಹಾಕೋದ್ರ ಮೂಲಕವಾಗಿ ಕಾನೂನನ್ನ ಉಲ್ಲಂಘನೆ ಮಾಡೋರು, ಮೋಟಾರ್ ವಾಹನ ಕಾಯ್ದೆಯ ನಿಯಮಗಳನ್ನು ಉಲ್ಲಂಘನೆ ಮಾಡೋರು, ಅವ್ರ ಮೇಲೂ ಕೂಡ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಸೊ ಸಾರ್ವಜನಿಕರ ಸಹಕಾರ ಅಗತ್ಯ ಇರುತ್ತೆ. ಮಾಧ್ಯಮದವರು ಕೂಡ ಒಂದು ನಾಲ್ಕನೇ ಸ್ತಂಭವಾಗಿ ಈ ಒಂದು ಕೆಲಸನ ಮಾಡೋದ್ರಿಂದ ಅವರಿಗೂ ಕೂಡ ಪೊಲೀಸ್ ಇಲಾಖೆ ವತಿಯಿಂದ ಧನ್ಯವಾದಗಳನ್ನು ಹೇಳ್ತೀನಿ.
ಕಳೆದ 3 ವರ್ಷಗಳಿಂದ ಜನನಾಯಕ ಅಪ್ಪು TV ಕನ್ನಡಿಗರ ಧ್ವನಿಯಾಗಿದೆ. ಪತ್ರಿಕಾ ಮಾಧ್ಯಮದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಸರ್ಕಾರಿ ಕೆಲಸ ದೇವರ ಕೆಲಸ ಎನ್ನುವ ಸಾಮಾಜಿಕ ನಾಟಕ ಮೂಲಕ ಅರಿವನ್ನು ಮೂಡಿಸಿ ಬಾಲ್ಯ ವಿವಾಹ, ತಂಬಾಕು ನಿಷೇಧ, ಸ್ವಚ್ಛತೆಯ ಸೇವೆ ಎನ್ನುವ ಜನಜಾಗೃತಿಯ ಕಾರ್ಯಕ್ರಮದೊಂದಿಗೆ ಬಡವರ ಕುಟುಂಬದ ಆಸರೆಯಾಗಿ ಕಳೆದ ವರ್ಷ 6 ಉಚಿತ ಸಾಮೂಹಿಕ ಮದುವೆ ಮಾಡಿ ವಾಹಿನಿಯು ಮಾದರಿಯಾಗಿದೆ. ಸಾರ್ವಜನಿಕರ ಮಹತ್ವದ ವಿಚಾರಗಳಲ್ಲಿ ನಿರ್ಭೀತಿಯಿಂದ ಜನರ ಆಶಯಗಳನ್ನು ಬಿಂಬಿಸುವ ತನ್ನ ನೇರ, ನಿಷ್ಠುರ, ಆಳ ಅಗಲದ ವಿಶ್ಲೇಷಣೆಗಳು ತನಿಖಾ ವರದಿಗೂ ಜನನಾಯಕ ಅಪ್ಪು ಟಿವಿಯ ಹೆಜ್ಜೆಗುರುತುಗಳು. ಒಳ್ಳೆಯ ಪತ್ರಿಕೋದ್ಯಮದ ಮೂಲಕ ಸಮಾಜದ ಒಳಿತಿನ ಗುರಿಯತ್ತ ಸಾಗುತ್ತಿರುವ ಜನನಾಯಕ ಅಪ್ಪು ಟಿವಿಗೆ ಸದಾ ನಿಮ್ಮ ಬೆಂಬಲವಿರಲಿ.